ಹಲೋ, ಹಾಯ್, ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ ಬನ್ನಿ. ನಾಗರ ಪಂಚಮಿ ಹಬ್ಬದ ಇವತ್ತಿನ ವಿಡಿಯೋ ನಿಮಗೆ ಏನಾಗಿದೆ, ಏನೇನಿಲ್ಲ ಅಂತಂದೇಳಿ ತೋರಿಸ್ತೀನಿ ನೋಡಿ. ನಾ ರಂಗೋಲಿ ಈ ರೀತಿ ಹಾಕಿದ್ದೀನಿ. ತುಳಸಿ ಕಟ್ಟೆ ಪೂಜೆ ಎಲ್ಲ ಮುಗಿದಿದೆ. ಈ ರೀತಿ ಎಲ್ಲ ನೆಲ ಎಲ್ಲ ಒರೆಸಿದ್ದಾಯಿತು. ಬೆಳಗ್ಗೆ ಎದ್ದು ತುಂಬ ಕೆಲಸನೇ ಆಗಿಬಿಡುತ್ತೆ, ಹಾಗಾಗಿ ವಿಡಿಯೋ ತೊಗೊಳೋದಾಗಲಿಲ್ಲ. ಸ್ವಲ್ಪ ಅಡುಗೆ ಮಾಡೋದೆಲ್ಲ ವೀಡಿಯೋ ಏನೂ ತೊಗೊಂಡಿಲ್ಲ. ಜಸ್ಟ್ ಪೂಜೆದು ಏನೇನು ಮಾಡಿದ್ದೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಹಾಗೆ ರೆಡಿ ಆದ್ವಿ, ಎಲ್ಲ ರೆಡಿ ಮಾಡಿಕೊಂಡು ಪೂಜೆಗೆ ಹೊರಟಿದ್ವಿ. ಆವಾಗ ನಾನು ನಿಮಗೆ ವೀಡಿಯೋ ತೊಗೊಂಡಿದ್ದೀನಿ. ನನ್ನ ಮಕ್ಕಳಿಗೆ ಸ್ನಾನ ಮಾಡಿಸಿ ಮತ್ತು ಅವರು ಇವಳಿಗೆ ಈ ಥರ ಡ್ರೆಸ್ ಹಾಕಿದ್ದು ನಮ್ಮ ಅತ್ತೆ ತಂದಿದ್ದರು. ಒಂದೇ ಸಲ ಹಾಕಿದ್ದೆ, ಒಳ್ಳೆ ರಿಪೀಟ್ ಹಾಕಿರಲಿಲ್ಲ ಅದನ್ನ ಡ್ರೆಸ್ನ, ಅದಕ್ಕೆ ಈಗ ಹಾಕಿದೆ. ಟಿಕ್ಲಿ ಅದು ಉದುರೋಗ್ಬಿಡುತ್ತೆ, ನನ್ನ ಮಗಳು ಇಟ್ಕೊಳಕ್ಕೆ ಬಿಡಲ್ಲ. ಮತ್ತು ಇನ್ನೊಂದು ಇಟ್ಕೊಂಡು ಹೋದೆ. ಹಾಗೆ ನಾಗರಕಟ್ಟೆಗೆ ಹೋಗಿ ಪೂಜೆ ಮಾಡಿಕೊಂಡು ಸಿಂಪಲ್ಲಾಗಿ ಪೂಜೆ ಏನಿದೆಯೋ ಅದರಲ್ಲೇ ಪೂಜೆ ಮಾಡಿದ್ದೀನಿ ಸಿಂಪಲ್ಲಾಗಿ. ನೀವು ಯಾವ ರೀತಿ ಮಾಡಿದ್ದೀರಾ ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮದಂತೂ ಈ ರೀತಿ ಇತ್ತು. ನಮ್ಮ ಊರಲ್ಲಾಗಿದ್ದರೆ ನಾವು ಹುತ್ತಿಗೆ ಹೋಗಿ, ನಮ್ಮ ತೋಟದಲ್ಲೇ ಹಾವಿನ ಹುತ್ತಿದೆ, ಹಾಗಾಗಿ ನಮ್ಮ ತೋಟದಲ್ಲೇ ಹೋಗಿ ನಾವು ಹಾಲು ಎರ್ಕೊಂಡು ಬರ್ತಿದ್ವಿ. ಬಟ್ ಇಲ್ಲಿ ಇಲ್ವಲ್ಲ, ನಾಗರಕಟ್ಟೆಗೆ ಹೋಗಿ ಹರ್ಕೊಂಡು ಹಾಲು ಎರೆದುಕೊಂಡು ಬಂದ್ವಿ. ನಾನು ಪೂಜೆಗೆ ಎಳ್ಳು ಎಳ್ಳು ಚಿಗುಳಿ ಅಂತೀವಿ ನಾವು, ಎಳ್ಳು ಚಿಗುಳಿ ಮತ್ತು ಹುರಕ್ಕಿ ಉಂಡೆ ಅವನ್ನ ಮಾಡಿದ್ದೆ. ಮತ್ತು ಗಾರ್ಗೆ ಮಂಡಾಳ ಒಗ್ಗರಣೆ ಮಾಡಿದ್ದೆ. ಬಜ್ಜಿ, ಮಿರ್ಚಿ ಈ ಥರ ಎಲ್ಲ ನಮ್ಮ ಕಡೆ ಮಾಡ್ತಾರೆ. ನಾನು ಯಾವ ರೀತಿ ನಾವು ಹೇಗೆ ಮಾಡ್ತೀವೋ ಅದೇ ರೀತಿನೇ ಮಾಡಿದ್ದೀನಿ. ನೀವು ಹೇಗೆ ಮಾಡಿದ್ದೀರ ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ. ನನ್ನ ಮಕ್ಕಳ ಜೊತೆ ನಾನು ಹಾಲು ಎರ್ಕೊಂಡು ಅವನ ಜೊತೆ ಹಾಲು ಎರಿಸ್ತಾ ಇದ್ದೀನಿ, ಇಬ್ಬರ ಜೊತೆಯೂ. ಹಾಗೆ ನಮ್ಮ ಮಗಳ ಜೊತೆ ಅವ್ರ ಅಪ್ಪಾಜಿ ಜೊತೆ ಅವಳು, ನನ್ನ ಮಗಳು ಅವ್ರ ಅಪ್ಪಾಜಿ ಜೊತೆನೇ ಅವಳು ಹಾಲು ಎರೆದ್ಲು. ಎಲ್ಲರದು ನಮ್ಮ ಅಪ್ಪನ ಪಾಲಿಂದ, ಅಣ್ಣನ ಪಾಲಿಂದ, ಬಟ್ ಮನೇಲಿ ಎಲ್ಲರೂ ಇದ್ದರ ಹೆಸ್ರನ್ನ ಹೇಳಿ ಹಾಲು ಎರಿತಿದ್ವಿ ನಾವು. ನಮ್ಮ ಮನೇಲೇ ಎರಿತಿದ್ವಿ, ಅಲ್ಲಿ ನಮ್ಮ ತವ್ರ ಮನೇಲಿ, ಇಲ್ಲಿ ನಮ್ಮ ತೋಟದಲ್ಲಿ 2 ದಿನವೂ ಹಾಲು ಹಾಕ್ತೀವಿ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ನಮ್ಮ ಪಂಚಮಿ, ನಾಗರ ಪಂಚಮಿ ಈ ರೀತಿ ಹಬ್ಬ ಆಚರಿಸಿದ್ವಿ. ನೀವು ಯಾವ ರೀತಿ ಆಚರಿಸಿದ್ರಿ ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ರೀತಿ ಇತ್ತು ನಮ್ಮ ಅಡುಗೆ ಎಲ್ಲ. ನೀವು ಯಾವ ರೀತಿ ಅಡುಗೆ ಮಾಡ್ತೀರಾ, ಈ ರೀತಿ ಮಾಡ್ತೀರಾ, ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ತಿಳಿಸಿ ತಿಳಿಸಿ ಕಮೆಂಟ್ ಮಾಡಿ ತಿಳಿಸಿ ನಮಗೆ. ನೋಡಿ, ಹಾಗೆ ನನ್ನ ಮಕ್ಕಳಿಗೆ ಜೋಳಿಗೆ ಕಟ್ಟಿತ್ತು, ಅದನ್ನು ವೀಡಿಯೋ ತೊಗೊಳಕ್ಕಾಗಲಿ ಆಗಿರಲಿಲ್ಲ. ಇವತ್ತು ಇಬ್ಬರು ಸೇರಿ ಹಿಂಗೆ ಆಟ ಆಡ್ತಾಯಿದ್ರು ಸ್ಕೂಲಿಂದ ಬಂದಿಂದೆ. ಹಾಗೆ ನಿಮಗೆ ಕಟ್ಟಿದ್ದೊಂದೊಂದು ವೀಡಿಯೋದಲ್ಲಿ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ನೀವು ಈ ರೀತಿ ಆಡಿದರೆ ಬಾಲ್ಯದ ನೆನಪು ನಿಮಗೆ ಇತ್ತಂದರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಬಾಲ್ಯದಲ್ಲಿ ನಾವು ಕೂಡ ಆಡ್ತಿದ್ವಿ, ತುಂಬ ಹಳೆ ನೆನಪುಗಳು ನೆನಪಾಗುತ್ತೆ ಈ ರೀತಿ ಹಬ್ಬಗಳಲ್ಲಿ. I hope ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್. ವಿಡಿಯೋ ವಾಚಿಂಗ್ ಮಾಡಿ.